Sandalwood ನಟ ದರ್ಶನ್ ಜೈಲು ಪಾಲಾದ ಬೆನ್ನಲ್ಲೇ ಇದೀಗ ಹಿರಿಯ ನಟಿಗೆ ಜೈಲುವಾಸದ ಸಂಕಷ್ಟ ಶುರುವಾಗಿದೆ. ಆರೋಪ ಸಾಬೀತಾಗಿರುವ ಹಿನ್ನೆಲೆಯಲ್ಲಿ ಹಿರಿಯ ನಟಿ Padmaja Raoಗೆ ಜೈಲು ಶಿಕ್ಷೆ ವಿಧಿಸಿ ಮಂಗಳೂರಿನ ಎಂಟನೇ ಜೆಎಂಎಫ್ಸಿ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಅಷ್ಟಕ್ಕೂ ನಟಿ ಮಾಡಿದ ತಪ್ಪೇನು ಹೇಳ್ತೀವಿ ಕೇಳಿ. ನಟಿ Padmaja Rao ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಕನ್ನಡ ಸಿನಿಮಾ ಕಿರುತೆರೆಯಲ್ಲಿ ಪೋಷಕ ಪಾತ್ರದಲ್ಲಿ ಮಿಂಚುತ್ತಿರುವ ನಟಿ Padmaja Rao ಖಾಸಗಿ ವಾಹಿನಿಯೊಂದರಲ್ಲಿ ತೆರೆ ಕಾಣ್ತಿರುವ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಸದ್ಯ ಮಿಂಚುತ್ತಿದ್ದಾರೆ. ಧಾರಾವಾಹಿಯಲ್ಲಿ ಅಡ್ಡದಾರಿ ಹಿಡಿದ ಮಗನನ್ನ ತನ್ನದೇ ಸ್ಟೈಲ್ನಲ್ಲಿ ಸರಿದಾರಿಗೆ ತರುವ ಮೂಲಕ ಪ್ರೇಕ್ಷಕರ ಮನ ಗೆದ್ದಿದ್ದಾರೆ. ಆದ್ರೀಗ ಪ್ರಕರಣ ಒಂದರಲ್ಲಿ ತಾವೇ ಜೈಲುವಾಸ ಅನುಭವಿಸುವ ಪರಿಸ್ಥಿತಿ ಎದುರಾಗಿದ್ದು ಮಾತ್ರ ವಿಪರ್ಯಾಸ. ಎಸ್, ನಾಲ್ಕು ವರ್ಷಗಳ ಹಿಂದೆ ನಟಿ Padmaja Rao ಅವರ ಚೆಕ್ ಬೌನ್ಸ್ ಪ್ರಕರಣ ಭಾರೀ ಸುದ್ದಿಯಾಗಿತ್ತು. ಇದೀಗ ಈ ಪ್ರಕರಣದ ತೀರ್ಪು ಹೊರಬಿದ್ದಿದ್ದು, ನಟಿ ದೋಷಿಗೆಂದು ತೀರ್ಪು ನೀಡಿರುವ ನ್ಯಾಯಾಲಯ ಮೂರು ತಿಂಗಳು ಜೈಲು ಶಿಕ್ಷೆ ವಿಧಿಸಿದೆ. ಜೈಲು ಶಿಕ್ಷೆ ಜೊತೆಗೆ ನಲವತ್ತು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಕೂಡ ಹಾಕಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಟಿ Padmaja Rao ತುಳು ಸಿನಿಮಾ ನಿರ್ದೇಶಕ ವೀರೇಂದ್ರ ಶೆಟ್ಟಿ ಕಾವೂರು ಎಂಬುವವರ ಬಳಿ ನಲವತ್ತೊಂದು ಲಕ್ಷ ಹಣ ಸಾಲ ಪಡೆದಿದ್ರಂತೆ. ಭದ್ರತಾ ದೃಷ್ಟಿಯಿಂದ Padmaja Rao ಚೆಕ್ ನೀಡಿದ್ರು. ಆದ್ರೆ ಪಡೆದ ಹಣವನ್ನ ವಾಪಸ್ ನೀಡಿಲ್ಲ ಅಂತ ನಟಿ ಪದ್ಮಜಾ ವಿರುದ್ಧ ನಿರ್ದೇಶಕ ದೂರು ದಾಖಲಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಟಿ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಇದು ಕೋರ್ಟ್ವರೆಗೆ ಬಂದು ನಿಂತಿತ್ತು. ವಿಚಾರಣೆಗೆ ಹಾಜರಾದ Padmaja Rao ನಾನು ಸಾಲವನ್ನೇ ಪಡೆದಿಲ್ಲ ಎಂದಿದ್ರು. ಚೆಕ್ ನೀಡಿದ ವಿಚಾರವನ್ನು ಅಲ್ಲಗಳೆದಿದ್ರು. Padmaja Rao ಅವರ ಚೆಕ್ನ ಕದ್ದು ಫೋರ್ಜರಿ ಸಹಿ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಆದ್ರೆ ಇದಕ್ಕೆ ಸಂಬಂಧಿಸಿದ ಸಾಕ್ಷಿಗಳನ್ನ ಕೋರ್ಟ್ನಲ್ಲಿ ಒದಗಿಸಲು ನಟಿ ವಿಫಲರಾಗಿದ್ದಾರೆ. ಸದ್ಯ ಕೋರ್ಟ್ ತೀರ್ಪಿನ ಪ್ರಕಾರ ನಟಿ ಸಾಲ ಪಡೆದಿದ್ದು ಸಾಬೀತಾಗಿದ್ದು, Padmaja Rao ನಲವತ್ತು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ದಂಡವನ್ನ ಪಾವತಿಸಬೇಕಿದೆ. ಇದರಲ್ಲಿ ನಲವತ್ತು ಪಾಯಿಂಟ್ ಒಂದು ಏಳು ಲಕ್ಷ ರೂಪಾಯಿ ಹಣವನ್ನ ದೂರುದಾರನಿಗೆ ಕೊಡ್ಲೇಬೇಕು. ಉಳಿದ ಮೂರು ಸಾವಿರ ರೂಪಾಯಿ ಹಣವನ್ನ ಸರ್ಕಾರಕ್ಕೆ ತುಂಬಬೇಕು. ಉಳಿದಂತೆ ಸಾದಾ ಕಾರಾಗೃಹ ಶಿಕ್ಷೆಯನ್ನ ಅನುಭವಿಸಲೇಬೇಕು ಅಂತ ಕೋರ್ಟ್ ಹೇಳಿದೆ.